ಮೀನುಗಾರಿಕೆ ಮುಗಿಸಿ ಬೈತ್ಕುಲ್ನ ಬಂದರಿಗೆ ಬಂದಿದ್ದ ಬೋಟೊಂದರಲ್ಲಿ ಅಡುಗೆ ಅನಿಲ ಸೋರಿಕೆಯಿಂದ ಬೆಂಕಿ ಕಾಣಿಸಿಕೊಂಡಿದ್ದು, ಕಾರ್ಮಿಕರ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದಂತಾಗಿದೆ.
ಶ್ರೀ ಲಕ್ಷ್ಮಿ ಹೆಸರಿನ ಬೋಟು ಶುಕ್ರವಾರ ಮೀನುಗಾರಿಕೆ ಮುಗಿಸಿ ಸಂಜೆಯ ವೇಳೆಗೆ ಜಟ್ಟಿಗೆ ಬಂದಿತ್ತು. ಈ ವೇಳೆ ಬೋಟಿನ ಕಾರ್ಮಿಕರಿಗಾಗಿ ಬೋಟಿನಲ್ಲಿ ಅಡುಗೆ ಕೂಡ ಮಾಡಲಾಗುತ್ತಿತ್ತು. ಶಿಕಾರಿಯಾದ ಮೀನುಗಳನ್ನು ಖಾಲಿ ಮಾಡುವ ವೇಳೆ ಅಡುಗೆ ಅನಿಲ ಸೋರಿಕೆಯಿಂದ ಬೋಟಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಕಂಡ ಬಳಿಕ ಬಂದರಿನಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದ್ದು, ಮೀನುಗಾರರು ಹಾಗೂ ಕಾರ್ಮಿಕರು ಅತ್ತಿತ್ತ ಓಡಲಾರಂಭಿಸಿದರು. ಕ್ಷಣ ಮಾತ್ರದಲ್ಲಿ ಬೆಂಕಿಯು ದೊಡ್ಡದಾಗಿದ್ದು, ಸಿಲಿಂಡರ್ ಬದಿಯಿದ್ದ ಬಲೆ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಸುಟ್ಟಿದೆ. ಬೋಟಿನ ಕಾರ್ಮಿಕರು ಒದ್ದೆ ಗೋಣಿಚೀಲದಿಂದ ಬೆಂಕಿ ನಂದಿಸಲು ಪ್ರಯತ್ನಿಸಿದರೂ ವಿಫಲರಾದರು. ಬಳಿಕ ಎಚ್ಚೆತ್ತ ಬೋಟ್ ಮಾಲೀಕ ಸಿಲಿಂಡರ್ ಅನ್ನು ಕಿತ್ತು ನೀರಿಗೆ ಎಸೆಯುವ ಮೂಲಕ ದೊಡ್ಡ ನಷ್ಟವನ್ನು ತಪ್ಪಿಸಿದರು. ಸಿಲಿಂಡರ್ ಸಮುದ್ರಕ್ಕೆ ಬೀಳುತ್ತಿದ್ದಂತೆ ಬೆಂಕಿ ಇನ್ನಷ್ಟು ದೊಡ್ಡದಾಗಿದ್ದು, ಇದರಿಂದ ಬೋಟಿಗೂ ಬೆಂಕಿ ತಗುಲುವ ಸಾಧ್ಯತೆ ಇತ್ತು. ಆದರೆ ಸಮಯ ಪ್ರಜ್ಞೆಯಿಂದ ಇತರ ಬೋಟ್ಗಳು ಕೂಡ ಜಟ್ಟಿಯಿಂದ ದೂರ ಸರಿದವು. ಬೆಂಕಿಯಿಂದ ಜಟ್ಟಿಯಲ್ಲಿ ಬೋಟ್ಗೆ ಹಾನಿಯಾಗದಂತೆ ಕಟ್ಟಿದ್ದ ಟೈರ್ ಕೂಡ ಸುಟ್ಟಿದೆ. ಬಳಿಕ ಒದ್ದೆ ಬಟ್ಟೆಯನ್ನು ಸಿಲಿಂಡರ್ ಮೇಲೆ ಹಾಕುವ ಮೂಲಕ ಬೆಂಕಿ ನಂದಿಸಲಾಯಿತು.
Gas, gas.
Canara Plus News, Karwar.